ಯಾವ್ಯಾವುದು ಚಿಕ್ಕದ ಅದು ಒಂದು ದಿವಸ ಮರೆಯಾಗ್ತದೆ ಮರೆಯಾಗ್ತದೆ ನಾನೂ ಮರೆಯಾಗ್ತೇನೆ ನೀವು ಮರೆಯಾಗ್ತೀರಿ ಇದಕ್ಕೆ ಪರಿಮಿತಿ ಅದ ನನಗೂ ಪರಿಮಿತಿ ಅದ ನಿಮಗೂ ಪರಿಮಿತಿ ಅದ ಬರೇ ದೇಹಕ್ಕಲ್ಲ ಮನಸ್ಸಿಗೂ ಪರಿಮಿತಿ ಅದ ಬುದ್ಧಿಗೂ ಪರಿಮಿತಿಯದ ಎಲ್ಲ ತಿಳ್ಕೋತೇವಿ ಅಂತ ಈಗ ಆಗೋದಿಲ್ಲ ಏನೆಲ್ಲ ಮಾಡಬಲ್ಲೇವಿ ಅಂತ ಕನಸ ಕಂಡರೂ ಸಹಿತ ಅದನ್ನು ಮಾಡಕ್ಕಾಗೋದಿಲ್ಲ ಎಲ್ಲ ಆಗ್ತದೆ ಹೇಳಿ ನಾನು ಬಲ್ಲೆ ನನ್ನ ಶಕ್ತಿಗೆ ಒಂದು ಮಿತಿ ಅದ ಬಹಳ ಆದ್ರೆ ಒಂದು ಹತ್ತು ಕಿಲೋ ಎತ್ತಬಲ್ಲೆ ನೀವು ಹತ್ತು ಚೀಲಿ ಎತ್ತಬಲ್ಲರಿ ಹನ್ನೊಂದು ಆಗೋದಿಲ್ಲ ನನಗೆ ಹನ್ನೊಂದು ಕಿಲೋ ಆಗೋದಿಲ್ಲ ಪರಿಮಿತಿಗಳಿವೆಲ್ಲ ನನ್ನ ನೋಡಿ ನಿಮಗೆ ನಿಮಗ ಜೋರು ಅನಿಸ್ಬಹುದು ಇವಾಗ ಎತ್ತಾಕ ಆಗೋದಿಲ್ಲ ನಾವು ಹತ್ತು ಎತ್ತಿಕಿಲೋ ಕ್ವಿಂಟಲ್ ಅನಿಸಬಹುದು ಆ ಬಳಿಕ ಹನ್ನೊಂದು ಎತ್ತವ್ರು ನೋಡಿದರೆ ಮುಗಿದ ಹೋಯ್ತದೆ ನೋಡಬೇಕು ಈ ಜಗತ್ತಿನಾಗ ಎಷ್ಟು ಕೆಲಸ ನಡೆದದೆ ಎಷ್ಟು ಅದ್ಭುತ ಕೆಲಸ ನಡೆದಾವ ಇದಕ್ಕೇನರೇ ನಮಗೆ ಆಗ್ತದೇನು ಇಷ್ಟು ಇದಕ್ಕೆಲ್ಲ ಗೆಲ್ಲೋದಾಗ್ತದೇನು ಇದನ್ನು ಮೀರಕ ಆಗ್ತದೇನು ಹೇಳಿ ಈಗ ಓಡ್ತೇವೆ ಎಷ್ಟು ಓಡಬಲ್ಲೆವಿ ಒಂದು ನಿಮಿಷಕ್ಕೆ ಒಂದು ಕಿಲೋಮೀಟರ್ ಓಡಬಲ್ಲೆವಿ ಅಂತ ಇಟ್ಟುಕೊಳ್ಳಿ ಒಂದು ನಿಮಿಷಕ್ಕೆ ಒಂದು ಕಿಲೋಮೀಟರ್ ಆದರೆ ಇಲ್ಲೊಂದು ಕಿರಣ ಹಿಂಗೆ ಹೋಗ್ತದೆ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಓಡ್ತದೆ ಯಾರೇ ದಾಟಕಾಗ್ತದೆ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಓಡ್ತದೆ ನಾವಿಟ್ಟು ಓಡಬಲ್ಲೆ ನಿಮ್ಮ ಮೊಬೈಲ್ದಿಂದ ಓಡ್ತದಲ್ಲ ನಿಮ್ಮ ಸುದ್ದಿ ತಗೊಂಡು ಓಡ್ತದೆ ತತ್ತಕ್ಷಣ ಅಮೆರಿಕಕ್ಕೆ ಹೋಗ್ತದೆ ಮರುಕ್ಷಣ ಇಲ್ಲೇ ಇರ್ತದೆ ಸೆಕೆಂದ ಬೇಕಾಗೋದಿಲ್ಲ ಎಷ್ಟು ವೇಗವಾಗಿ ಓಡ್ತದೆ ನೀವೇ ಓಡಿ ಹೋಗೋದಾಗಿದ್ರೆ ಎಷ್ಟು ದಿವಸ ಹಿಡಿತ ಹೇಳಿ ಜಗತ್ತಿನಾಗ ಅದ್ಭುತದ ಅದಕ್ಕೆ ಓಡು ಸೋಲ್ಸು ಒನ್ನೇ ನಂಬರ್ ಬಾ ಆದರೆ ನನ್ನಂಗೆ ಓಡವನೇ ಇಲ್ಲ ನಾವು ಬ್ಯಾಡ ಅಷ್ಟೆ ಇದ ನೀತಿ ನಿನ್ನ ಪರಿಮಿತಿಯನ್ನು ನೀನು ತಿಳ್ಕೋ ಎಲ್ಲ ತಿಳಿತು ಅಂತ ಹೇಳಬೇಡ ಎಲ್ಲ ಮಾಡ್ತೇನೆ ಅಂತ ಹೇಳಬೇಡ ನಾನು ಒಂದನೇ ನಂಬರ್ ಅಂತ ಸುಮ್ಮನೆ ಇವ್ರನ್ನ ನೋಡಿ ಹೇಳು ಜಗತ್ತು ನೋಡಿ ಹೇಳಬೇಡ ಹಿಂದುಳಿದವ್ರ ದೃಷ್ಟಿಯಿಂದ ನಾವು ಅಷ್ಟೇ ಈಗ ನೀವು ಕೆಳಗೆ ಕೂತೀರಿ ಅಂತ ನಾ ಮ್ಯಾಲ ಕೂತೀನಿ ಮ್ಯಾಲ ಇದಕ್ಕೆ ನನಗಿಂತ ಮ್ಯಾಲ ಪರದೆ ಅದ ಮ್ಯಾಲ ಅದು ಮ್ಯಾಲದ ಅದಕ್ಕಿಂತ ಮ್ಯಾಲ ಒಂದು ಪಕ್ಷಿ ಕೂತದ ಅದಕ್ಕೆ ಅನಿಸ್ತದೆ ಎಲ್ಲರೂ ಕೆಳಗೆ ಅನಿಸೋದಿಲ್ಲ ಒಂದು ಐನ್ಸ್ಟೈನರ ರಿಲೇಟಿವಿಟಿ ಸಿದ್ಧಾಂತ ಸುಮ್ಮನೆ ಒಂದು ಮಜಾ ಹ್ಯಾಂಗಿರ್ತ ಒಂದು ಬೆಟ್ಟಿತ್ತು ಹಿಂಗೆ ಕೆಳಗೆ ಒಂದು ಮನೆ ಆ ಮನೆಯ ಎದುರಿಗೆ ಒಂದು ಎಮ್ಮಿ ಎಮ್ಮಿ ಕಟ್ಟಿದ್ರು ಆ ಮನೆಯವರು ಬೆಸ್ಟ್ ಎಮ್ಮೆ ಅದು ಭಾಳ ಪುಷ್ಟವಾಗಿತ್ತು ಅಂಥ ಎಮ್ಮೆ ಅದು ಮೇಯ್ತಿತ್ತಲ್ಲೆ ಮಾಲೀಕ ಎಮ್ಮಿಯ ಮಾಲೀಕ ಎಮ್ಮಿಯ ಮಾಲೀಕ ಅಲ್ಲೇನವ ಭಾಳ ದೊಡ್ಡ ಅವಲ್ವಾದ ಎದುರ ಮ್ಯಾಲೆ ಗುಡ್ಡದ ಹೋದ ಹೋಗಿ ಮ್ಯಾಲ ನಿಂತು ನೋಡ್ದ ಎಮ್ಮ ಒಂದು ಇಟ ಕಾಣಿಸ್ತತ್ತು ಎಷ್ಟು ಒಂದು ಇಟ ಬಹಳ ಎತ್ತರ ಗುಡ್ಡ ಗುಡ್ಡದ ಮ್ಯಾಗಿಂದ ಎಮ್ಮಿ ನೋಡಿದ ಕೂಡಲೇ ಒಂದು ಇಟ ಕಾಣಿಸ್ತತ್ತು ಅವ ಅಂದ ಎಷ್ಟು ಸಾಣದ ನಮ್ಮ ಎಮ್ಮಿ ಅಂದ ಅದೇ ಕ್ಷಣಕ್ಕೆ ಎಮ್ಮೆ ಮ್ಯಾಲ ನೋಡ್ತು ಗೊತ್ತಾಯ್ತು ಎಮ್ಮೆ ನೋಡ್ತು ಅದು ಅಂತೂ ನಮ್ಮ ಮಾಲೀಕ ಇಟ್ಟಿಟ ಕಾಣಿಸ್ತಾನಲ್ಲ ಯಾರ ಸಣ್ಣವರು ಯಾರು ದೊಡ್ಡವರು ಇದು ರಿಲೇಟಿವಿಟಿ ಸಿದ್ಧಾಂತ ಇದು ಇದು ವಿಜ್ಞಾನ ಇದು ಯಾರು ದೊಡ್ಡವರು ಯಾರು ಸಣ್ಣವ್ರು ಕೆಳಗೆ ನಿಂತರೆ ನಿಂತು ನೋಡಿದರೆ ಮ್ಯಾಲಿದ್ದವ್ರು ಸಣ್ಣವರು ಮ್ಯಾಲೆ ನಿಂತು ಹೋಗಿ ನಿಂತು ನೋಡಿದರೆ ಕೆಳಗೆದ್ದವರು ಸಣ್ಣವರು ನಿಜವಾಗಿಯೂ ಸಣ್ಣವರು ಯಾರು ಹೇಳಿ ಇದು ವಿಜ್ಞಾನ ಎಷ್ಟು ಮಜಾ ಇರ್ತದೆ ಹೋಲಿಕೆಯಿಂದ ಒಬ್ಬರು ದೊಡ್ಡವರು ಒಬ್ಬರು ಸಣ್ಣವರು ಹೋಲಿಕೆಯಿಂದ ಒಬ್ಬ ಬುದ್ಧಿವಂತ ಒಬ್ಬ ಬುದ್ಧಿ ಕಡಿಮೆ ಇದ್ದಾವ ಆದರೆ ಹೋಲಿಕೆಯನ್ನು ಹಾಕಿ ಬಿಟ್ಟರೆ ಯಾರು ಬುದ್ಧಿವಂತರು ಅಲ್ಲ ಯಾರು ಬುದ್ಧಿ ಕಡಿಮೆ ಇದ್ದವರು ಅಲ್ಲ ಎಲ್ಲರೂ ಸತ್ಯದ ಆ ಕ್ಷೇತ್ರದಲ್ಲಿ ಸುಮ್ಮನೆ ತೇಲುವಂಥ ಸುಮ್ಮನೆ ಒಂದು ಅಂಶಗಳವ ಎಲ್ಲದ ಹೇಳಿ ನಾವು ತಿಳ್ಕೋತೇವೆ ನಾವು ಬುದ್ಧಿವಂತರಂತ ಇಟ್ಕೊಳ್ಳಿ ಎಲ್ಲವನ್ನು ತಿಳ್ಕೊಂಡು ಮುಗಿಸಬೇಕಂದ್ರೆ ಎಲ್ಲರೇ ಸಾಧ್ಯದ ಏನು ನನಗೆಲ್ಲ ತಿಳಿತು ಅಂತೂ ಎಲ್ಲರೇ ಸಾಧ್ಯತೆ ಏನು ಹೇಳಿ ನಾವು ಅಂತೇವೆ ನಾವು ಒಂದೇ ನಂಬರ್ ಬಂದೇವಿ ಅದು ರ್ಯಾಂಕ್ ಹೋಲ್ಡರ್ ಅದೇವಿ ಎಲ್ಲ ಸರಿ ಆದರೆ ಅದಕ್ಕೆ ಅರ್ಥ ಏನು ಅಂತ ಎಲ್ಲ ನಮ್ಮ ಬುದ್ಧಿಗೆ ಒಂದು ಮಿತಿಯದ ಅನ್ನೋದನ್ನು ಮರಿಬಾರ್ದು ನನಗೆಲ್ಲ ತಿಳಿತದ ಆದ್ದರಿಂದ ನಾ ಹೇಳಿದ್ದೇ ಸತ್ಯ ಅಂತ ಹೇಳಕ್ಕೆ ಹೋಗಬೇಡ ಯಾಕೆ ನನಗೆ ತಿಳಿಯೋದು ಮಿತವಾಗಿರ್ತದೆ ಪರಿಮಿತವಾಗಿರ್ತದೆ ಪರಿಮಿತವಾಗಿ ಎಲ್ಲರಿಗೂ ಎಲ್ಲವೂ ಜಗತ್ತಿನಾಗಿರೋದೆಲ್ಲವೂ ತಿಳಿತದೇನು ಸಾಧ್ಯವೇ ಇಲ್ಲ ಯಾರೇ ಯಾರೇ ಇರಲಿ ಆಗೋದಿಲ್ಲ ಒಬ್ಬರಿಗಿಂತ ಒಬ್ಬರಿಗೆ ಸ್ವಲ್ಪ ಹೆಚ್ಚು ತಿಳಿತಿರಬೇಕು ನನಗಿಂತ ನಿಮಗೆ ಹೆಚ್ಚು ಗೊತ್ತದೆ ಯಾಕೆ ನೀವು ವ್ಯವಹಾರ ಕ್ಷೇತ್ರದಾಗದಿರಿ ನಿಮಗೆ ಜಗತ್ತು ಬಹಳ ಗೊತ್ತಾಗ್ಯದ ನನಗೆ ಗೊತ್ತಾಗೋದಿಲ್ಲ ಊರು ಬಿಟ್ಟು ಹೊರಗೆದ್ದ ಬಳಕೆ ಊರಾಗ ಏನು ನಡೀತದೆ ಹೆಂಗೆ ಗೊತ್ತಾಗ ನನಗಿಂತ ಬಹಳ ಗೊತ್ತದ ನಿಮಗೆ ಆದರೆ ಹಂಗೆ ಹಿಂಗೆ ತಿಳ್ಕೋಬಾರದು ನಮ್ಮಂಗೆ ತಿಳಿದೋರೇ ಇಲ್ಲ ಅಂತ ನೀವು ತಿಳ್ಕೋಬಾರದು ಅಷ್ಟೇ ನಿಮಗೂ ಗೊತ್ತಾಗಲಾರದ್ದು ಇನ್ನೊಬ್ಬರಿಗೆ ತಿಳಿದಿರ್ತದೆ ಈಗ ನಮ್ಮ ಮನೆಯಾಗಿ ಎಷ್ಟೋ ಸಲ ಆಗ್ತದೆ ಸಾಹೇಬರು ಎಲ್ಲ ಆಫೀಸ್ ಮುಗಿಸ್ಕೊಂಡು ಬಹಳ ದೊಡ್ಡ ಸಾಹೇಬರು ಬಹಳ ದೊಡ್ಡವರು ಅಲ್ಲಿ ಆಫೀಸ್ದಾಗ ಮೇಲಾಧಿಕಾರಿಗಳು ಎಲ್ಲ ಮುಗಿಸ್ಕೊಂಡು ಬರುವಾಗ ಹೆಂಡತಿ ಹೇಳಿರ್ತಾಳೆ ಒಂದಿಷ್ಟು ಕಾಯ್ಪಲ್ಯ ತೊಗೊಂಡು ಬರ್ರಿ ಅಂತ ಹೇಳಿರ್ತಾಳೆ ತಗೊಂಡು ಬರ್ತಾರ ಅವಾಗ ತಂದು ಇಡ್ತಾರೆ ಆಕೆ ಅದನ್ನು ಬಿಚ್ಚಿ ನೋಡ್ತಾಳೆ ನಿಮಗಿಷ್ಟು ಬುದ್ಧಿಲ್ ಅಲ್ಲ ಚಲೋ ಕಾಯಿ ಪಲ್ಯ ಯಾವುದು ಹಳೆದ ಕಾಯಿ ಪಲ್ಯ ಯಾವುದು ಇಷ್ಟು ತಿಳಿಬಾರ್ದ ನಿಮಗೆ ಅವರು ಸೈಬ್ರೇ ಏನು ಮಾಡೋದು ಹೇಳಿ ನಮ್ಮ ಮಿತಿ ನಾವು ಒಪ್ಕೋಬೇಕು ಅಲ್ಲಿ ನಾವು ಆಫೀಸ್ ನಡೆಸಿದರೆ ನನಗಂತಿಯಲ್ಲ ಹಿಂಗೆ ನಾನು ಎಲ್ಲ ತಿಳ್ದಾವ ಅಂತ ಅಲ್ಲಂದ್ರೆ ಅವ್ರಂತಾರೆ ಅಷ್ಟೆ ಆಫೀಸ್ನಲ್ಲಿ ಅಷ್ಟು ಯು ನೋ ಎವ್ರಿಥಿಂಗ್ ಅಬೌಟ್ ಅಲ್ಲ ಅಲ್ಲೇ ಏನ್ ಇವರ್ ಆಫೀಸ್ ಅಬೌಟ್ ಯುವರ್ ಫೈಲ್ಸ್ ನಿಮಗೇನು ಗೊತ್ತದ ಮಾರುಕಟ್ಟೆ ಗೊತ್ತದ ನಿಮಗೆ ನಾವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೇವೆ ನೀವು ಕೆಲವು ಕ್ಷೇತ್ರದಾಗ ಚೆನ್ನಾಗಿರ್ತೀರಿ ನಾವು ಬಂದ ಆಫೀಸ್ದಾಗ ನಮಗೆ ತಿಳಿತದ ಅಂತೇವೇನು ಹಂಗೆ ನೀವು ಆಫೀಸ್ ಬಿಟ್ಟು ಮನೆಗೆ ಬಂದ ಬಳಕೆ ಎಲ್ಲ ತಿಳಿತು ಅಂತ ಹೇಳಬೇಡಿ ಒಂದು ಕಪ್ ಚಹಾ ಮಾಡಿ ನೋಡೋಣ ಆಗೋದಿಲ್ಲ ಒಂದು ರೊಟ್ಟಿ ಬಡಿರಿ ಆಗೋದಿಲ್ಲ ತಿನ್ನೋದಕ್ಕಷ್ಟಿರುವಾಗ ಬಡಿಯೋದು ಎಲ್ಲಿ ಸಾಧ್ಯ ಆಗ್ತದೆ ಹೇಳಿ ಅಷ್ಟ ಮಿತಿ ಅದಯ ಈ ಮಿತಿಯನ್ನು ತಿಳ್ಕೊಂಡು ಬದುಕೋದೇ ನೀತಿ ಇದೆ